Season change ಆಗುವಾಗ ಸಡನ್ನಾಗಿ ಕೆಮ್ಮು ಕಫ ಇದ್ದಕ್ಕಿದ್ದಂತೆ ಆಗಿಬಿಡುತ್ತೆ. ಅಂಥದ್ರಲ್ಲಿ ದಮ್ಮು ಅಸ್ತಮ ಇದ್ದವರಿಗಂತೂ ಇನ್ನೂ ತೊಂದರೆ. ಕೆಮ್ಮು ಕಫ ಆದರೆ ಬೇಗನೆ ಗುಣ ಆಗಲ್ಲ. ಗಂಟ್ಲಲ್ಲಿ ನೋವು, ಕೆರೆತ, ತಲೆಭಾರ, ತಲೆನೋವು ಯಾವಾಗಲೂ ಆಗ್ತಾನೆ ಇರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಕೆಮ್ಮು, ಕಫ, ಗಂಟ್ಲು ಕೆರೆತ, ತಲೆನೋವನ್ನು ಗುಣಪಡಿಸಲಿಕ್ಕೆ ಒಂದು ಚಿಟಿಕೆ ಈ ಮನೆಮದ್ದನ್ನು ತೆಗೆದುಕೊಳ್ಳೋದ್ರಿಂದ ಸಂಪೂರ್ಣವಾಗಿ ಗುಣ ಆಗುತ್ತೆ. ಬನ್ನಿ ಹಾಗಿದ್ರೆ ಇವತ್ತಿನ ಮನೆಮದ್ದನ್ನು ನೋಡೋಣ. ಸ್ನೇಹಿತರೆ, ನನ್ನ ಕೈಯಲ್ಲಿ ನೀವು ನೋಡ್ತಾ ಇದ್ದೀರಾ, ಇದು ಹಿಪ್ಪಳಿ. ಇದನ್ನು ಇಂಗ್ಲೀಷ್ನಲ್ಲಿ ಲಾಂಗ್ ಪೆಪ್ಪರ್ ಅಂತ ಹೇಳ್ತಾರೆ. ಇದು ನಿಮಗೆ ಗ್ರಂಥಿಕೆ ಅಂಗಡಿಯಲ್ಲಿ, ಆಯುರ್ವೇದಿಕ್ ಶಾಪಲ್ಲಿ ಖಂಡಿತವಾಗ್ಲೂ ಸಿಗುತ್ತೆ. ಇದು ತೀಕ್ಷ್ಣ ಗುಣವನ್ನು ಹೊಂದಿರುತ್ತೆ. ಅಂದರೆ ಇದು ಸ್ವಲ್ಪ ಖಾರ ಇರುತ್ತೆ ತಿನ್ನೋಕ್ಕೆ. ಹಾಗೆ ತಿಂದರೆ ನಿಮಗೆ ತುಂಬ ಖಾರ ಖಾರ ಅನಿಸುತ್ತೆ. ಹಿಪ್ಪಳಿಯ ಬಗ್ಗೆ ಹೇಳೋದಾದರೆ ಕೆಮ್ಮು ಕಫವನ್ನು ಕರಗಿಸ್ಲಿಕ್ಕೆ ತುಂಬ ಒಳ್ಳೆಯದಾಗಿರುತ್ತೆ ಇದು. ಮಲಬದ್ಧತೆ, ಸಂಧಿವಾತ, ಸೊಂಟದ ನೋವಿಗಂತೂ ಇದೊಂದು ಅದ್ಭುತವಾದಂತಹ ಗಿಡಮೂಲಿಕೆ ಅಂತ ಹೇಳ್ಬೋದು. ಹಿಪ್ಪಳಿಯನ್ನು ನೀವು ಚೆನ್ನಾಗಿ ಕಾಯಿಸಬೇಕಾಗತ್ತೆ. ಕರಿಕಲಾಗೋವರೆಗೆ ಇದನ್ನು ಚೆನ್ನಾಗಿ ತವಾದ ಮೇಲೆ ಹಾಕ್ಬಿಟ್ಟು ಸುಟ್ಕೊಳ್ಳಿ, ಅಥವಾ ಸುಟ್ಬಿಟ್ಟು ನೀವು ಭಸ್ಮ ಕೂಡ ಮಾಡ್ಕೊಳ್ಬೋದು. ಸೊ ನೋಡಿ, ಇವಾಗ ಇದು ಚೆನ್ನಾಗಿ ಕರಿಕಲಾಗಿದೆ. ಇದನ್ನು ನಾವು ಕುಟ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ಈ ಹಿಪ್ಪಳಿಯ ಪುಡಿ ಎಷ್ಟು ಒಳ್ಳೆಯದು ಅಂತಂದರೆ, ಎಂಥದೇ ಬಗೆಯ ಕಫ ಇದ್ದರೆ, ಶ್ವಾಸ ತೆಗಿಲಿಕ್ಕೆ ತೊಂದರೆ ಆದರೂ ಸಹ ಭಾಳ ಒಳ್ಳೆಯದಾಗಿರುತ್ತೆ. ಜೇನುತುಪ್ಪದಲ್ಲಿ ಎರಡು ಮೂರು ಚಿಟಿಕೆಯಷ್ಟು ಈ ಹಿಪ್ಪಳಿಯ ಪುಡಿಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೀವು ತೆಗೆದುಕೊಳ್ಳೋದ್ರಿಂದ ನಿಮ್ಮ ಎದೆಯಲ್ಲಿ ಕಟ್ಟಿರುವಂಥ ಕಫ, ಕೆಮ್ಮು, ಗಂಟ್ಲು ಕೆರೆತ ಕಡಿಮೆ ಆಗುತ್ತೆ. ತುಂಬ ಕೆಮ್ಮು ಕಫ ಇದೆ, ಹಾಗೆ ಕಫ ಹೊರಗಡೆ ಬರ್ತಾ ಇಲ್ಲ ಅಂದರೆ ಅರ್ಧ ಗಂಟೆಗೊಮ್ಮೆ ಸ್ವಲ್ಪ ಸ್ವಲ್ಪ ನೀವು ನೆಕ್ಕೋದ್ರಿಂದ ಕಡಿಮೆ ಆಗುತ್ತೆ. ಹಾಗೆ ದಿನಕ್ಕೆ ಎರಡು ಬಾರಿ ಅಥವಾ ಮೂರು ಬಾರಿನೂ ಕೂಡ ನೀವು ತೆಗೆದುಕೊಳ್ಬೋದು. ಎರಡನೇ ಮನೆಮದ್ದನ್ನು ಹೇಳ್ತಾ ಇದ್ದೀನಿ. ಎಲ್ಲನೂ ಕೂಡ ಈಕ್ವಲ್ ಕ್ವಾಂಟಿಟಿಯಲ್ಲೇ ತಗೊಳ್ಳಿ. ಫಸ್ಟು ಒಣಶುಂಠಿ ಪುಡಿಯನ್ನು ಹಾಕ್ಕೊಳ್ಳಿ, ಹಾಗೆ ಕಾಳುಮೆಣಸಿನ ಪುಡಿಯನ್ನು ಕೂಡ ಸೇರಿಸ್ಕೊಳ್ಳಿ, ಜೇಷ್ಮಧು ಪುಡಿ, ಹಾಗೆ ಹಿಪ್ಪಲಿ ಪುಡಿಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಪುಡಿಯನ್ನು ನೀವು ಸ್ಟೋರ್ ಮಾಡ್ಕೊಳ್ಬೋದು, ಬೇಕಾದ ಟೈಮಿಗೆ ಯೂಸ್ ಮಾಡ್ಬೋದು. ಜೇನುತುಪ್ಪದಲ್ಲಿ ಎರಡು ಚಿಟಿಕೆಯಷ್ಟು ಈ ಪುಡಿಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೀವು ತೆಗೆದುಕೊಳ್ಳೋದ್ರಿಂದ ನಿಮ್ಮ ರಾತ್ರಿ ವೇಳೆ ಬಿಡದೆ ಕಾಡುವಂತಹ ಕೆಮ್ಮು, ಕಫ, ಹಾಗೆ ಗಂಟ್ಲು ಕಿರಿಕಿರಿ, ಗಂಟ್ಲು ನೋವೆಲ್ಲ ಕಡಿಮೆ ಆಗ, ಹಾಗೆ ಉಸಿರಾಡ್ಲಿಕ್ಕೆ ತೊಂದರೆ ಆಗ್ತಾ ಇದ್ದರೆ, ಹಾಗೆ ಇಲ್ಲಿ ಒಂದು ರೀತಿ ಗೀಂಗಿ ಅಂತ ಸೌಂಡ್ ಬರ್ತಾ ಇದ್ರೂ ಕೂಡ ಗುಣ ಆಗುತ್ತೆ ಈ ಮನೆಮದ್ದನ್ನು ನೀವು ಮಾಡ್ಕೊಳ್ಳೋದ್ರಿಂದ. ತುಂಬ ಜಾಸ್ತಿ ಕೆಮ್ಮಿದ್ರೆ ಅದೇ ಅರ್ಧ ಗಂಟೆಗೊಮ್ಮೆ ನೀವು ತೆಗೆದುಕೊಳ್ಬೋದು, ಇಲ್ಲಾಂದರೆ ದಿನಕ್ಕೆ ಮೂರು ಟೈಮ್ ತೆಗೆದುಕೊಳ್ಬೋದು. ಸ್ವಲ್ಪ ಸ್ವಲ್ಪ ನೀವು ನೆಕ್ಕೋದ್ರಿಂದಲೂ ಕೂಡ ಕಡಿಮೆ ಆಗುತ್ತೆ. ಈ ಎರಡು ಮನೆಮದ್ದುಗಳು ತುಂಬಾ ಎಫೆಕ್ಟಿವ್ ಆಗಿವೆ. ಹಾಗೆ ನೀವು ಎರಡನ್ನ ಒಟ್ಟಿಗೆ ಮಾಡಬೇಡಿ, ಯಾವುದಾದ್ರೂ ಒಂದನ್ನೇ ನೀವು ಮಾಡ್ಬೋದು. ಸ್ವಲ್ಪ ಹೊತ್ತು ಆದ ನಂತರ ಬೇಕಿದ್ದರೆ ನೀವು ನೀರು ಕುಡಿಬೋದು. ಸೊ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಇನ್ನುವರೆಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.